Welcome to T News Bijapur. Vijayapura ಜಿಲ್ಲೆ ಇಂಡಿ ಬ್ರೇಕಿಂಗ್ ನ್ಯೂಸ್. ಕಾಲೇಜು ವಿದ್ಯಾರ್ಥಿಗಳ ಮೇಲೆ ಮಾರಣಾಂತಿಕ ಹಲ್ಲೆ. ಇಂಡಿ ಪಟ್ಟಣದ ಹಿರೇ ಇಂಡಿ ರಸ್ತೆಗೆ ಬರುವ ಸರ್ಕಾರಿ ಪ್ರೌಢಶಾಲೆ ಹತ್ತಿರ ನಡೆದ ಹಲ್ಲೆ. 15 ಜನ ಯುವಕರು ಕೂಡಿ ಸಾಮೂಹಿಕವಾಗಿ ಹಲ್ಲೆ ಮಾಡಿದ್ದಾರೆ. ಹಲ್ಲೆಗೊಳಗಾದ ಯುವಕ ಮಹೇಶ್ ನೆಲ್ಗಿ ಮತ್ತು ಉದಯಕುಮಾರ್ ದೊಡ್ಡಮನಿ ಇವರು ಇಬ್ಬರು ಇಂಡಿ ತಾಲೂಕಿನ ಚಿಕ್ಕಬೇವನೂರು ಗ್ರಾಮದವರೆಂದು ತಿಳಿದಿದೆ. ಇಬ್ಬರ ಸ್ಥಿತಿ ಚಿಂತಾಜನಕವಾಗಿದೆ. ವಿಜಯಪುರ ಜಿಲ್ಲಾ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಇಂಡಿ ಪಟ್ಟಣದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ವಿಶೇಷ ಸುದ್ದಿಗಾಗಿ ನೋಡ್ತಾ ಇರಿ T news Bijapur.
ಹೊರಗೆ ಬರ್ನ ಗಾಡಿ ಮ್ಯಾಗ ಕೂರ್ಸ್ಕೊಂಡು ಒಯ್ದು ಅಲ್ಲಿ ಇದ್ರ ಬಲ್ಲಿ ಹೊಡೆದಾರ.
ಎಲ್ಲಿ ಹೊಡೆದಾರ?
ಗೌರ್ಮೆಂಟ್ ಹೈಸ್ಕೂಲ್ ಬಲ್ಲಿ ಒಯ್ದಾರ ಆ ಕಡೆ ಮುಂದೆ.
ಯಾರ್ಯಾರು ಹೊಡೆದವರು?
ಆ ಹುಡುಗ ಅದ್ರ ಭಾಗ್ಯನ ಒಬ್ಬನೇ ಕೂನದಾನ ರೀ ನನಗೆ.
ಹಾಂ, ಅಡ್ರೆಸ್ ರೀ?
ಅವ್ನ ಅಡ್ಡ ಹೆಸ್ರು ಅದು ಗೊತ್ತಿಲ್ಲ ರೀ, ಭಾಗ್ಯ ಹತ್ತಾರ ಒಟ್ಟು ಶಾಂತೇಶ್ವರ ಕಾಲೇಜ್ಗೆ ಹೋಗ್ತಾನೆ ರೀ.
ಹಾಂ, ಏ ಹುಡುಗಿ ಸಂಬಂಧ ಏನು ಎದ್ರ ಸಂಬಂಧ?
ಹುಡುಗಿ ಇಲ್ರಿ, ಅವ ಹುಡುಗಿ ಮೊದಲು ಕೆಣಕಿದ್ರೆ ನಾವು ಅವ್ನಿಗೆ ವಾರ್ನ್ ಮಾಡಿದ್ದೇವೆ ರೀ.
ಹಾಂ.
ಹುಡುಗರು ನಿನಗಿನ್ನ ಇಲ್ಲೇ ಬಿಟ್ಟಿದ್ದೆ, ನಿನ್ನ ಸೈಪನ್ ಅಣ್ಣ ರಾಡ್ ರೂಮಿಗೆ ಒಯ್ತಿದ್ದೆ, ನಿನಗೆ ಒಯ್ದಂದ್ರೆ ನಿನಗೆ ಪಟ್ರಿನೇ ಕೂಡಿಸ್ತಿದ್ದೇವೆ, ಸುಮ್ಮ ಅಲ್ಲಿ ತನಕ ಹೋಗೋದು ಬೇಡ, ನಿನಗೆ ಸುಮ್ಮ ಇಲ್ಲೇ ಬಿಟ್ಟಿದ್ದೇವೆ ಅಂತ ಹೇಳಿದ್ರು ಅವ್ರು.
ಹ್ಞೂ. ಹ್ಞೂ. ಎಷ್ಟಕ್ಕಾಗೈತಿ ಅದು?
ನಾ ಕಾಲೇಜ್ದಿಂದ 11:30ಗೆ ಹೋಗೀನಿ ನೋಡಿ, 11, 11:30ಗೆ ಹೋಗೀನಿ. ಮೊಬೈಲ್ ಕಿಶೆದಾಗಿತ್ತು, ಫೋನ್ ಬರ್ನ ಒಂದು ಫೋನ್ ರಿಸೀವ್ ಮಾಡಿಬಿಟ್ಟಿಲ್ಲ ಅವ್ರು.
ಸೈಪನ್ ಯಾರು?
ಸೈಪನ್ ಯಾರು ಕುಂಡ್ರವ್ರು ಯಾರು.
ಹಾಂ, ನಿನ್ನ ಹೆಸರೇನು?
ನನ್ನ ಹೆಸರು ಉದಯ್ ಕುಮಾರ್.
ಟೈಮ್ ಎಷ್ಟಾಗೈತಿ ಇಲ್ಲಿ?
ಟೈಮ್ ನೋಡಿಲ್ಲ ರೀ ನಾ. ಇಲ್ಲಿ ನಾನು ಕಾಲೇಜ್ ಅಂದ್ರೆ 10, 11, 11:30ಗೆ ಹತ್ತು ಒಯ್ದಾರ ಕಾಲೇಜ್ದಿಂದ.
ಹಾಂ ರೀ. ಹೇಳಪ್ಪ, ಏನಾಗೈತಿ?
ಏನಿಲ್ಲ ರೀ, ಅವ್ನ ಜೊತೆ ಕರ್ಕೊಂಡು ಒಯ್ದಾರೆ ಬರೀ.
ಹಾಂ.
ನನಗೆ ಒಯ್ದಾರ ಫಸ್ಟಿಗೆ ರೀ.
ಹಾಂ.
ಇಲ್ಲೇ ಹೋಗಿ ಬರ್ತೀನಿ ಅಂತ ಸರ್ ರೀ.
ಹಾಂ.
ಅವ್ನ ಬಳಿ ಒಯ್ದಾರ ರೀ, ಅವ್ನಿಗೆ ನನಗೆ ಕೂಡ ಒಯ್ದಾರ ರೀ.
ಹಾಂ.
ಅವ್ನ ಜೊತೆ ಹೋಗಿದ್ದಕ್ಕೆ ಹಿಂಗೆ ಪೂರ್ತಿ ಸೈಪ ಹೊಡೆತ ಹೊಡೆದ ಕೇಸನ್ ಚಾಕು ಹೊಡ್ದಾರ.
ಹಾಂ. ಹಾಂ.
ಸೈಪನೂರು ಸೈಪನೂರು ಅಲ್ಲತ್ತೇನು ರೀ ಬರೀ.
ನಿನಗೂ ಚಾಕುಲಿ ಹೊಡೆದಾರ?
ಹಾಂ ರೀ, ಅವನ ಜೊತೆ ಹೋಗಿದ್ದಕ್ಕೆ ಮಾಡ್ಯಾರ ರೀ.
ಹಾಂ, ನಿನ್ನ ಹೆಸರಪ್ಪ?
ಮಹೇಶ್ ರೀ.
ಹಾಂ, ಅಡ್ರೆಸ್ ರೀ?
ನೆಲಗಿರಿ.
ಅವ್ರು ಯಾರು ಗೊತ್ತೈತೇನು ಹೊಡೆದವರು?
ಅವ್ರು ಬಕ್ಕುಳ್ ಮಂದಿ ಇದ್ದಾರೆ, ಒಂದು 10-15 ಮಂದಿ ಇದ್ದಾರೆ. ಒಟ್ಟರು ತಲಾ ಕೊಡ್ಲಿತ್ತಾರ, ಒಬ್ಬ ಚಾಕು ಚುಚ್ಚಿಬಿಟ್ಟಾನ ರೀ.
ಹಾಂ.